ಹಂಗಿಲ್ಲ, ಕಡಿಮೆ ಮಕ್ಳಿರೋ ಕಡೆನೆ ಒಳ್ಳೆ ಶಿಕ್ಷಣ ಸಿಗತ್ತೆ. ಪ್ರತಿಯೊಂದು ಮಗುನ ಅಕ್ರೆಯಿಂದ ನೋಡ್ತಾರೆ, ಅವ್ರಿಗೆ ಏನ್ ಶಿಕ್ಷಣ ಬೇಕೋ ಕೊಡ್ತಾರೆ. ಒಂದ್ ಸೆಕ್ಷನ್ ಅಲ್ಲಿ 60 ಮಕ್ಳು 50 ಮಕ್ಳಿದ್ರೆ ಒಂದ್ ಟೀಚರ್ ಹೆಂಗ್ ಮ್ಯಾನೇಜ್ ಮಾಡ್ತಾರೆ, ಒಂದ್ ಸೆಕ್ಷನ್ 20 ಮಕ್ಳಿದ್ರೆ ಹೆಂಗ್ ಮ್ಯಾನೇಜ್ ಮಾಡ್ತಾರೆ ನಿಮ್ಗೆ ಗೊತ್ತಿರ್ತದೆ. ಹಾಗಾಗಿ ಜ್ಞಾನವಿಹಾರ ಶಾಲೆಯಲ್ಲಿ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಮಕ್ಕಳು ಕಡಿಮೆ ಇದ್ರು ಕೂಡ ಒಳ್ಳೆ ಸ್ಟಾಫ್ ನ ಇಟ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಚಂದ್ರು ಅವರು ಮತ್ತೆ ಅವರು ಶ್ರೀಮತಿ ಅವರು. ಇನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಇನ್ನ ದೊಡ್ಡ ಸಂಸ್ಥೆಯನ್ನು ಮಾಡಿ ಇನ್ನ ಚೆನ್ನಾಗಿ ಹೆಸರು ಬರೋ ತರ ಮಾಡ್ತಾರೆ ಅಂತ ಆಶಿಸ್ತಾ ಇದ್ದೀನಿ. ಹಾಗೆ ಈಗ ನಾನ್ ಮೊದ್ಲೇ ಹೇಳ್ತಾ ಇರ್ತೀನಿ, ನಾವು ಓದೋ ಸಮಯದಲ್ಲಿ ಶಿಕ್ಷಣ ಹೇಗಿತ್ತು, ಈಗ ನಿಮ್ ಮನೆ ಮುಂದೆಗೆ ಶಿಕ್ಷಣ ನಿಮ್ ಮನೆ ಮನೆ ಹತ್ರ ಬಂದ್ಬಿಟ್ಟಿದೆ. ಈಗ ಶಿಕ್ಷಣಕ್ಕೆ ಎಲ್ಲಿ ಕೊರತೆ ಇಲ್ಲ, ಎಲ್ಲಾ ಶಾಲೆಗಳು ಒಂದ್ರ ಮೇಲೆ ಒಂದು ಕಾಂಪಿಟೇಷನ್, ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಆದ್ರೆ ನಾನು ಎಲ್ಲೋದ್ರು ಈಗ ಈ ಇಯರ್ ಅಲ್ಲಿ ಎಲ್ಲಾ ಪೇರೆಂಟ್ಸ್ ಹೇಳ್ತಾ ಇರೋದು ಒಂದು ಸಣ್ಣ ವಿಷಯ, ಟೆಕ್ನಾಲಜಿ ಬೆಳೆಯೋಕ್ ಹೊತ್ತಿ ಏನೇನ್ ಮಕ್ಕಳಲ್ಲಿ ತೊಂದರೆಗಳಾಗ್ತಾ ಇದೆ ನಮ್ಮ ಶಾಲೆಗಳಲ್ಲಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಯಾಕಂದ್ರೆ ಎಲ್ಲ ತಂದೆ ತಾಯಿಗಳು ಕೂಡ ಈ ಕಾಲ ಪ್ರತಿಯೊಬ್ಬರು SLCನೋ ಸೆವೆಂತ್ PUCನೋ ಡಿಗ್ರಿನೋ ಎಲ್ಲ ಒಂದು ಕೆಲಸ ಮಾಡುವಂತ ಪೇರೆಂಟ್ಸ್ ಇರ್ತಾರೆ. ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸ್ಕೊಂಡು ಮಕ್ಕಳು ಒಳ್ಳೆ ಶಿಕ್ಷಣ, ಶಿಕ್ಷಕರ ಜೊತೆಗೆ ಆಡಳಿತ ಮಂಡಳಿಯ ಜೊತೆಗೆ ಶಿಕ್ಷಕರು ಒಳ್ಳೆ ಶಿಕ್ಷಣವನ್ನು ಕೊಡಿಸ್ತಿದ್ದೀರಾ, ಅದು ಸಂತೋಷ ವಿಷಯನೇ. ಆದ್ರೆ ನೀವು ಟೆಕ್ನಾಲಜಿ ಟೆಕ್ನಾಲಜಿ ಮಕ್ಕಳಿಗೆ ಮೊಬೈಲ್ ಕೊಡ್ತಾ ಇದ್ದೀರಲ್ಲ, ಆ ಮೊಬೈಲ್ ಅಲ್ಲಿ ಮಗು ಏನೇನ್ ನೋಡ್ತಾ ಇದೆ ಅಂತ ಗಮನಿಸ್ತಾ ಇದ್ದೀರಾ ನೀವು? ಮಕ್ಕಳಿಗೆ ಮೊಬೈಲ್ ಕೊಡ್ತಿದ್ದೀರಾ, ಮಗು ಏನೇನ್ ನೋಡ್ತಾ ಇದೆ ಅಂತ ನಿಮ್ಗೆ ಗೊತ್ತು ನೋಡ್ತಾ ಇದ್ದೀರಾ? ದಯವಿಟ್ಟು ನಿಮ್ ಮಕ್ಕಳನ್ನ ಅರ್ಧ ಗಂಟೆ ಒಂದ್ ಗಂಟೆ ಮುಂದೆ ಕೂಡಿಸಿ ಓದಿಸ್ಬಿಟ್ಟು ಬರ್ಸ್ತಾ ಇದ್ದೀರಾ. ಮತ್ತೆ ನೀವೇನೋ ನಿಮ್ಗೆ ಅಡ್ಗೆ ಮಾಡ್ಕೊಳ್ಳೋ ಕೆಲ್ಸನೋ ಅಥವಾ ಇನ್ನೇನೋ ಮನೇಲೇನೋ ಟಿವಿ ನೋಡ್ಕೊಳ್ಳೋಕೋ ಅಥವಾ ಇನ್ನೊಂದೇನೋ ಅಕ್ಕಪಕ್ಕ ವಿಶ್ವಾಸವಾಗಿ ಫ್ರೆಂಡ್ಶಿಪ್ ಅಲ್ಲಿ ಅವ್ರ ಹತ್ರ ಹತ್ರ ಮಾತಾಡಕ್ಕೋ ಇನ್ನೊಂದು ಮತ್ತೊಂದಕ್ಕೋ ನಮ್ಗೆ ಪ್ರೈವೇಸಿ ಬೇಕು ಅಂತ ಮಗು ಮೊಬೈಲ್ ಕೊಟ್ಬಿಟ್ಟು ಅರ್ಧ ಗಂಟೆ ಆಟ ಆಡ್ಕೊಳ್ಳೋ ನೋಡ್ಕೊಳ್ಳೋ ಅಂತ ಬಿಟ್ಬಿಡ್ತಾ ಇದ್ದೀರಾ. ಅವ್ರ ರೂಮ್ ಹೋಗಿ ಕುತ್ಕೊಂತಾ ಇದ್ದಾನೆ, ಏನ್ ನೋಡ್ತಾ ನಿಮ್ಗೆ ಹೆಂಗ್ ಗೊತ್ತಾಗತ್ತೆ? ಈಗ ಮೊಬೈಲ್ ಅಲ್ಲಿ ಗೊತ್ತಲ್ಲ, ತೆಗಿತಾ ಇದ್ರೆ ಎಂತದು ಬರ್ತಾ ಇದೆ. ನೀವಾಗ ಮಕ್ಕಳಿಗೆ ಏನು ಪ್ರೈವೇಸಿ ಕೊಟ್ಟು ಮೊಬೈಲ್ ಕೊಡ್ತಿದ್ದೀರಾ, ಅವ್ರು ಅದಕ್ಕೆ ಅಡಿಕ್ಟ್ ಆಗಿ ಅದ್ರಲ್ಲಿ ಬರ್ತಕ್ಕಂಥ ಒಳ್ಳೇದಕ್ಕಿಂತ ಕೆಟ್ಟದೇ ಕ್ಯೂರಿಯಾಸಿಟಿ ಜಾಸ್ತಿ. ಮಗುಗೆ ಏನ್ ಹೇಳ್ತೀವಿ, ಇದನ್ನ ಮಾಡ್ಬೇಡಪ್ಪ ಅಂದ್ರೆ ಅದನ್ನೇ ಮಾಡ್ತಾನೆ, ಏನೋ ಇದೆ ಇದ್ರಲ್ಲಿ ನೋಡೋಣ ಅಂತ. ದಯವಿಟ್ಟು ಮಕ್ಕಳು ಮೊಬೈಲ್ ಇಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಆಸ್ ಎ ಸಂಘದ ಅಧ್ಯಕ್ಷನಾಗಿ ಒಂದನೇ ಕ್ಲಾಸ್ ಮಗು 143 ಅಂತ ಬರ್ದಿದ್ದೆ ಒಂದ್ ಸ್ಕೂಲಲ್ಲಿ. ಒಂದನೇ ಕ್ಲಾಸ್ ಮಗು ಒಂದ್ ಬುಕ್ ಅಲ್ಲಿ 143 143 ಅಂತ ಒಂದ್ ಮಗು ಬರ್ದಿದೆ. ಒಂದ್ ಇಂಚಿಲ್ ಬರ್ದಿದೆ, ಆ ಕಡೆ ಈ ಕಡೆ ಇಂಚಿಲ್. ಏನಂದ್ರೆ ಅವ್ರ ಅಕ್ಕ ಯಾರೋ ನೈನ್ತ್ ಏಯ್ತ್ ಅಂತ ಆ ಹುಡುಗಿ ಅದೇ ಬರೀತಾಳೆ ಅಂತ ಬುಕ್ ಅಲ್ಲಿ, ಈ ಮಗು ಅದೇ ಬರೀತಾಳೆ. ಅದಕ್ ಮೀನಿಂಗ್ ಗೊತ್ತಾ? ಅವ್ರ ಪೇರೆಂಟ್ಸ್ ಹೋಗಿ ಸ್ಟೇಷನ್ ವರ್ಗೂ ಕಂಪ್ಲೇಂಟ್ ಹೋಗಿದ್ದಾರೆ, ಈ ಶಾಲೆನಲ್ಲಿ ಟೀಚರ್ ಏನ್ ಮಾಡ್ತಾರೆ ಅಂತ. ಆ ಮಗು ಬುಕ್ ಅಲ್ಲಿ 143 ಅಂತ ಬರ್ದ್ರೆ ಟೀಚರ್ ಏನ್ ಮಾಡ್ಲಿ?
ಈಗ 5ನೇ ಕ್ಲಾಸ್ಗೆನೆ, 6ನೇ ಕ್ಲಾಸ್ಗೆನೆ, 3ನೇ ಕ್ಲಾಸ್ಗೆ ಮಕ್ಳು ಏನೇನ್ ಆಗ್ತಾ ಇದ್ರೆ ಮೊಬೈಲ್ ಕೊಟ್ಟು ಫ್ರೆಂಡ್ಸ್ ಮಮ್ಮಿ ಫ್ರೆಂಡ್ಸ್ ಹತ್ರ ಮಾತಾಡ್ಬೇಕು, ಮೊಬೈಲ್ ಕೊಡು. ಯಾವ ಫ್ರೆಂಡ್ ನಿಮ್ 3ನೇ ಕ್ಲಾಸ್ಗೆ, 5ನೇ ಕ್ಲಾಸ್ಗೆ, 8ನೇ ಕ್ಲಾಸ್, 10ನೇ ಕ್ಲಾಸ್ ಯಾವ ಫ್ರೆಂಡ್ ನಿಮ್ಗೆ? ಏನ್ ಫ್ರೆಂಡ್ಶಿಪ್ ಹೇಳಿ? ನಿಮ್ ಮುಂದೆ ಮಾತಾಡಕ್ ಹೇಳಿ. ನಾನು ಮಾತಾಡಂಗಿದ್ರೆ ಮಕ್ಕಳನ್ನ ಏನೋ ಮಾತಾಡ್ಬೇಕು ಅಂದ್ರೆ ನೋಟ್ಸ್ ಕೇಳ್ಬೇಕು, ಅಥವಾ ಏನೋ ಕನ್ಫ್ಯೂಸ್ ಇದೆ, ಏನೋ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ, ಅಥವಾ ಟೀಚರ್ಸ್ ಏನಾದ್ರು ಪ್ರಾಬ್ಲಮ್ ಕೇಳ್ಬೇಕು, ಸಿಲೆಬಸ್ ಅಲ್ಲಿ ಪ್ರಾಬ್ಲಮ್ ಕೇಳ್ಬೇಕು, ಅಥವಾ ಇನ್ನೇನೋ ಅಕೇಶನಲ್ ಆಗಿ ಮಾತಾಡ್, ನಿಮ್ ಮುಂದೆ ಮಾತಾಡಕ್ ಹೇಳಿ, ನಿಮ್ ಮುಂದೆ ಮೊಬೈಲ್ ನೋಡಕ್ ಹೇಳಿ. ಈಗ SLC ಮಗು ಚೆನ್ನಾಗಿ ಓದ್ಕೋಬೇಕಪ್ಪ, ಗೂಗಲ್ ಎಲ್ಲ ಡೌನ್ಲೋಡ್ ಮಾಡಿ ಓದ್ಕೋಬೇಕು, ರೂಮಲ್ಲಿ ಕೊಟ್ರೆ ಬಾಗ್ಲ ಹಾಕೊಂತಾರ. ಅದ್ ಹೆಣ್ಮಗು ಆಗ್ಲಿ ಗಂಡು ಮಗು ಆಗ್ಲಿ, ಅದ್ ಗೂಗಲ್ ಅಲ್ಲಿ ಓದ್ತಾ ಇದೆಯಾ, ಗೂಗಲ್ ಅಲ್ಲಿ ಇನ್ನೇನೋ ಮಾಡ್ತಾ ಇದೆಯಾ, ಅದ್ ರೂಮ್ ಹಾಕೊಳ್ಳುತ್ತೆ. ನೀವ್ ಅಡ್ಗೆ ಮನೇಲಿ ಅಡ್ಗೆ ಮಾಡ್ತೀರಾ, ಇಲ್ಲ ತಂದೆ ಯಾರ್ದವ್ರು ಇನ್ನೇನೋ ಕೆಲಸ ಮಾಡ್ತಿದ್ದಾರೆ, ಆ ಮಗು ಏನ್ ಮಾಡುತ್ತೆ? ದಯವಿಟ್ಟು ನಿಮ್ ಸಣ್ಣ ಹೇಳೋದೇನಂದ್ರೆ, ನಿಮ್ ಮಕ್ಕಳಿಗೆ ಮೊಬೈಲ್ ಕೊಟ್ರೆ ಸ್ವಲ್ಪ ಕಣ್ಣಾಯಿಸಿ, ನಿಮ್ ಮುಂದ್ಗಡೆ ಎಲ್ಲಾದ್ರೂ ಸೈಡ್ ಅಲ್ಲಿ ಕೂಡ್ಸ್ಕೊಳ್ಳಿ. ಒಂದ್ ಹಾಲಲ್ಲಿ ರೂಮಲ್ಲಿ ಕೂಡ್ಸಿದ್ರೆ ಬಾಗ್ಲ ಹಾಕ್ಬಾರ್ದು, ಬಾಗ್ಲ ಹಾಕ್ಬಾರ್ದು. ನೀವೇನೋ ಆ ರೂಮಲ್ಲಿ ಓದಂಗೆ ಬಂದಂಗೆ ಇರ್ಬೇಕು. 5-5 ನಿಮಿಷಕ್ಕೆ 10-10 ನಿಮಿಷಕ್ಕೆ ಹೋಗ್ಬೇಕು ನೀವು, ಪಟ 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 ಅಂತ. ಏನೋ ತಗೊಂಬರೋ ತರ ಹೋಗ್ಬೇಕು, ಟವಲ್ ತಗೊಂಬರಕ್ಕೆ, ತಟ್ಟೆ ತಗೊಂಬರಕ್ಕೆ, ಬುಕ್ ತಗೊಂಬರಕ್ಕೆ, ಬೆಡ್ಶೀಟ್ ತಗೊಂಬರಕ್ಕೆ ಅಂತ ಹೋಗ್ಬೇಕು ನೀವು. ಬೇಕಾಗಿ ಆ ರೂಮಲ್ಲಿ ನಿಮ್ಮ ವಸ್ತುಗಳು ಇಡಿ, ಮಕ್ಕಳ ವಸ್ತು ಇಟ್ಬಿಟ್ಟು ನಿಂದಿ ರೂಮ್ ಅಂತ ಬಿಡಬೇಡಿ ಯಾರಿಗೂ. ನಿಮ್ಮ ವಸ್ತುಗಳು ಇಡಿ, ಬೇಕಾಗಿ ಬೇಕಾಗಿ ಹೋಗಿ. ನೀವು ಹೋದಾಗೆಲ್ಲ ಆ ಮಗು ಮೊಬೈಲ್ ತಿರುಗಿಸ್ತಾ ಸೈಡಿಗೆ ತಿರುಗಿಸ್ತಾ ಇದೆ ಅಂದ್ರೆ ಏನೋ ಬೇರೆ ಮಾಡ್ತಾ ಇದೆ ಅಂತ ಅರ್ಥ. ಆ ಮಗು ಏನೂ ಇಲ್ಲ, ಆಸ್ ಯೂಶುವಲ್ ಆಗಿ ನೋಡ್ತಾ ಇದೆ, ಓದ್ತಾ ಇದೆ ಅಂತ ಅದು ಅರ್ಥ ಏನು, ಅದು ಓದ್ತಾ ಇದೆ ಅಂತ ಅರ್ಥ. ಇದು ಯಾಕಂದ್ರೆ ಟೆಕ್ನಾಲಜಿ ಬರೋಕೊತ್ತು ಏನಾಗ್ತಾ ಅಂದ್ರೆ, ಈಗ ನೀವು ಮೊಬೈಲ್ ಇಸ್ಕೊಡೋದು, ಕಂಪ್ಯೂಟರ್ ಇಸ್ಕೊಡೋದು, ಇನ್ನೊಂದೇನೋ ಟ್ಯಾಬ್ ಇಸ್ಕೊಡೋದು ಎಲ್ಲ ಮಾಡ್ತಿದ್ದೀರಾ. ಒಳ್ಳೇದೆಷ್ಟಿದೆ, ಅದ್ರಲ್ಲಿ ಕೆಟ್ಟದೆಷ್ಟಿದೆ. ದಯವಿಟ್ಟು ಮಕ್ಕಳಿಗೆ ಅಬ್ಸರ್ವ್ ಮಾಡೋದು ಇಷ್ಟೇ, ಯಾವ ಮಗುಗೂ ಮೊಬೈಲ್ ಕೊಟ್ಟು ಸೈಡಲ್ಲಿ ಹೋಗಿ ಮಾತಾಡಿ ಅಂತ ಹೇಳ್ಬೇಡಿ. ಫ್ರೆಂಡ್ಶಿಪ್ ಗಳನ್ನ ಬೆಳೆಸ್ಬೇಡಿ ಮೊಬೈಲ್ ಅಲ್ಲಿ. ಬೇಕಂದ್ರೆ ಆ ಮಕ್ಕಳ ಮನೆಗಳಿಗೆ ಕರ್ಸ್ಕೊಂಡು ಮಾತಾಡಿ, ಏನೋ ಇದ್ರೆ ಕ್ಲಾರಿಫಿಕೇಶನ್ ತಗೊಳ್ಳಿ, ತೊಂದರೆ ಏನಿಲ್ಲ. ಮಾತಾಡೋದು ನಿಮ್ ಮುಂದೆ ಮಾತಾಡಕ್ ಹೇಳಿ. ಏನಾದ್ರು ನೋಟ್ಸ್ ನೋಡ್ಬೇಕು ಅಥವಾ ಏನಾದ್ರು ಆರ್ಟಿಕಲ್ಸ್ ಬರೀಬೇಕು, ಏನೋ ವಿಶೇಷ ತಿಳ್ಕೊಬೇಕು ಯಾವ್ದೋ ಒಂದು ಪಾಠ ಬಗ್ಗೆ ಅಂದಾಗ ನಿಮ್ ಮುಂದೆ ಮಾಡಿಸಿ. ರೂಮ್ ಬಾಗ್ಲ ಹಾಕಿ ಮೊಬೈಲ್ ಕೊಡೋದು, ರೂಮ್ ಬಾಗ್ಲ ಹಾಕಿ ಕಂಪ್ಯೂಟರ್ ಕೊಡೋದು, ರೂಮ್ ಬಾಗ್ಲ ಹಾಕಿ ಟ್ಯಾಬ್ ಕೊಡೋದೆಲ್ಲ ಮಾಡಬೇಡಿ. ದಯವಿಟ್ಟು ನಿಮ್ಗೆ ಮನವಿ ಮಾಡ್ತೀನಿ. ತುಂಬಾ ಮಕ್ಕಳು ಕೆಡ್ತಿದ್ದಾರೆ. ಬೇರೆ ಬೇರೆ ಶಾಲೆಯಲ್ಲಿ 5ನೇ ಕ್ಲಾಸ್ ಮಗು, 8ನೇ ಕ್ಲಾಸ್ ಮಗು, ಇನ್ನೊಂದು ಸ್ಕೂಲ್ 3ನೇ ಕ್ಲಾಸ್ ಮಗು, 5ನೇ ಕ್ಲಾಸ್ ಮಗು, ಹಿಂಗಂದ್ರೆ ಗೊತ್ತಾಗ್ತಾ ಇದೆ ನಿಮ್ಗೆ ಪೇರೆಂಟ್ಸ್. ಅದು ಕಂಪ್ಲೇಂಟ್ಸ್ ಬರ್ತಾ ಇದೆ. ಅದು ಏನ್ ಮಾಡ್ತೀವಿ ಶಾಲೆಗಳವರು, ಶಾಲೆ ಮರ್ಯಾದೆ ಹೋಗುತ್ತೆ ಅಂತ ನಾವು ಅದನ್ನ ಏನೋ ಬಚ್ಚಿಟ್ಟು ಆ ತಂದೆ ತಾಯಿ ಈ ತಂದೆ ತಾಯಿನ ಕರೆದು ನಮ್ ಟೀಚರ್ಸ್ ಮ್ಯಾನೇಜ್ಮೆಂಟ್ ಅವ್ರು ಕಾಲಿಟ್ಕೊಳ್ಳೋದು ಪೇರೆಂಟ್ಸ್ಗೆ. ಏನು ಇವ್ರು ಮಾಡೋ, ಇವ್ರು ಕೊಟ್ಟು ಮೊಬೈಲ್ ಮಾಡಿದ ತಪ್ಪಿಗೆ ನಾವು ಕೈ ಕಾಲು ಇಟ್ಕೊಂಡು ಸಾರಿ ಹೇಳ್ಕೊಳ್ಳೋದು, ಶಾಲೆ ರೆಪ್ಯುಟೇಷನ್ ಹೋಗತ್ತೆ ಅಂತ. ತಂದೆ ತಾಯಿಗಳು ಏನ್ ಮಾಡ್ತಾರೆ, ನಮ್ ರೆಪ್ಯುಟೇಷನ್ ಹೋಗುತ್ತೆ ಆಚೆ ಇಡಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ಓಪನ್ ಆಗಿ ಹೇಳ್ತಿರೋದು, ದಯವಿಟ್ಟು ಅದನ್ನು ಮಾತ್ರ ಟೆಕ್ನಾಲಜಿ ಬೆಳೆದಿದೆ ಅಂತ ಮೊಬೈಲ್ ಕೊಟ್ಟು, ಟ್ಯಾಬಲ್ ಕೊಟ್ಟು, ಕಂಪ್ಯೂಟರ್ ಕೊಟ್ಟು ಮಕ್ಕಳನ್ನ ಫ್ರೀ ಆಗಿ ಬಿಡಬೇಡಿ. ಕೊಡಬೇಡಿ ಅಂತಿಲ್ಲ, ಕೊಡಿ. 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಕೊಟ್ಟರು ಕೂಡ ನೀವು ಸ್ವಲ್ಪ ಗಮನಿಸ್ಬೇಕು.
ಓಕೆ, ಹೇಳ್ತಾ ಹೋದ್ರೆ ಜಾಸ್ತಿ ಹೇಳೋದಿದೆ. ಇದ್ಯಾವುದೋ ಕಾರ್ಯಕ್ರಮದಲ್ಲಿ ಮಧ್ಯದಲ್ಲಿ ಮಾತಾಡಿದ್ರೆ ನಿಮ್ಗೆ ಬೇಜಾರಾಗಿರುತ್ತೆ, ದಯವಿಟ್ಟು ಕ್ಷಮಿಸ್ಬೇಕು. ಯಾಕಂದ್ರೆ ನಾವು ಬಂದ್ಮೇಲೆ ಒಂದು ನಾಲ್ಕು ಮಾತು ನಮ್ಗೆ ಗೊತ್ತಿರೋ ವಿಚಾರ, ಶಾಲೆಗಳಲ್ಲಿ ನಡೀತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಾನು ಹೇಳ್ಬೇಕಾಗತ್ತೆ. ಹಾಗಾಗಿ ಈ ಕಾರ್ಯ ಇನ್ನ ಮುಂದೆ ದಿನಗಳಲ್ಲಿ ಚಂದ್ರೂರು ಮತ್ತೆ ಅವರು ಸಹ ಶ್ರೀಮತಿಯವರು ಇನ್ನ ಚೆನ್ನಾಗಿ ಡೆವಲಪ್ ಮಾಡ್ಬೇಕು ಶಾಲೆನ, ಇನ್ನ ಒಳ್ಳೆ ಹೆಸರು ಮಾಡ್ಬೇಕು ಅಂತ ಬಯಸ್ತಾ ನಾನು ಮಾತನ್ನು ಮುಗಿಸ್ತೀನಿ. Thank you.